ಸಿದ್ದರಾಮಯ್ಯನವರು ಹಟ್ಟಿ ಚಿನ್ನದ ಗಣಿಗೆ ಬರ್ತಾ ಇದ್ದಾರೆ. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಹತ್ರ ನಾವು ಪ್ರಮುಖ ಬೇಡಿಕೆ ಇಡುವುದೇನೆಂದರೆ, ಸಿಂಧನೂರು ತಾಲೂಕಿನ ಸರ್ಕಾರಿ ಹೆಚ್ಚುವರಿ ಭೂಮಿ 1064 ಎಕರೆ ಇವತ್ತು ಭೂಹೀನರಿಗೆ ಹಂಚಬೇಕಾದ ಭೂಮಿ. ಇವತ್ತು ಹಂಚಬೇಕಾದ ಭೂಮಿನ ಕಳೆದ 40-42 ವರ್ಷಗಳಿಂದ ಇವತ್ತು ಭೂಮಾಲೀಕರ ಕೈಯಲ್ಲೇ ಇದೆ. ಇದನ್ನು ಮಾಜಿ ಮಂತ್ರಿ, ಮಾಜಿ MLA Venkatarao ನಾಡಗೌಡರ ವಶದಲ್ಲಿದೆ. ಈ ಭೂಮಿನ ಇವತ್ತು ಭೂಹೀನರಿಗೆ ಹಂಚ್ಬೇಕಂತೇಳಿ 1981ರಲ್ಲೇ ಭೂ ನ್ಯಾಯ ಮಂಡಳಿ ತೀರ್ಮಾನ ಆಗಿದ್ದರಿಂದ ಇವತ್ತು ಯಾವ ಸರ್ಕಾರ ಕೈಲಿ ಆ ಭೂಮಿ ಇಲ್ಲ. ಇದೀವಿ. 1981ರಲ್ಲಿ ಸಿದ್ದಲಿಂಗಮ್ಮ ಗಂಡ ವೆಂಕಟರಾವ್ ನಾಡಗೌಡನವರ ಭೂಮಿ 1064 ಎಕರೆ ಹೆಚ್ಚುವರಿ ಭೂಮಿ ಎಂದು ಈಗಾಗಲೇ ಭೂ ನ್ಯಾಯ ಮಂಡಳಿ ನಿರ್ಧಾರ ಮಾಡಿದೆ. ಮತ್ತೆ ನಾವು ಹೋರಾಟ ಹಾಕೊಂಡು ಅಲ್ಲಿ ಕೇಳಕ್ಕೆ ಹೋದರೆ, ಅಲ್ಲಿ ಸುಮಾರು ಹೋರಾಟ ಮಾಡಿದರೆ ಮತ್ತೆ ಭೂ ನ್ಯಾಯ ಮಂಡಳಿ ರಚನೆ ಆಗ್ಬೇಕಂತೇಳಿ ಸರ್ಕಾರ ಹೇಳೋದ್ರಿಂದ ಈಗ 8 ತಿಂಗಳ ಆಯಿತು ಭೂ ನ್ಯಾಯ ಮಂಡಳಿ ರಚನೆ ಆಗಿ ಆ ಕೇಸನ್ನು ವಿಚಾರಣೆ ಮಾಡ್ತಿಲ್ಲ. ಸರ್ಕಾರಿ ಹೆಚ್ಚುವರಿ ಭೂಮಿನ ಹಂಚಬೇಕಂತೇಳಿ ಕಳೆದ 3 ಕಾಲುಗಳು ಕೂಡ ಬೇಸಿಗೆ, ಮಳೆ, ಚಳಿಗಾಲದಲ್ಲಿ ಹೊಲದಲ್ಲಿ, ಜಮೀನಲ್ಲಿ ಮತ್ತು ಸಿಂಧನೂರು ತಹಸೀಲ್ ಕಾರ್ಯದಲ್ಲಿ, ಪೊಲೀಸ್ ಠಾಣೆಯಲ್ಲಿ ನಾವು ಹಗಲು ರಾತ್ರಿ ಕರ್ನಾಟಕ ರೈತ ಸಂಘ ಮತ್ತು CPM red ಸ್ಟಾರಿಂದ ಹೋರಾಟ ಮಾಡಿದ್ವಿ. ಆದರೂ ಕೂಡ ಭೂಮಿ ಹಂಚಲಿಕ್ಕೆ ಸರ್ಕಾರ ತಯಾರಿಲ್ಲ. ಇವತ್ತು ಭೂಮಾಲೀಕರ ಕೈ ಭೂಮಿ ಇರುವುದರಿಂದ ಪುನಃ ಮತ್ತೆ ಭೂ ನ್ಯಾಯ ಮಂಡಳಿ ರಚನೆ ಆಗಿದೆ. ಆ ಭೂ ನ್ಯಾಯ ಮಂಡಳಿಯಲ್ಲಿ ಪುನಃ ಚರ್ಚೆ ಮಾಡಿ 1064 ಎಕರೆ ಸರ್ಕಾರ ಅಂತ ಮತ್ತೆ ಮರುಘೋಷಣೆ ಮಾಡಿ ಇವತ್ತು ಭೂಹೀನ ಬಡವರಿಗೆ ಹಂಚಲಿಕ್ಕೆ ಮಾನ್ಯ ಸಿದ್ದರಾಮಯ್ಯವರನ್ನ, ಹಟ್ಟಿಗೆ ಬರುವಂಥ ಸಿದ್ದರಾಮಯ್ಯವ್ರನ್ನ ನಾವು ಕೇಳಲೇಬೇಕಾಗ್ತದ, ಕೇಳಲಿಕ್ಕೆ ಹೊರಡಲೇಬೇಕಾಗ್ತದೆ. ಹಾಗಾಗಿ ನಮ್ಮ ಕರ್ನಾಟಕ ರೈತ ಸಂಘ ಮತ್ತು CPM red star ಮತ್ತು ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದಿಂದ ಜನತೆ ಹಟ್ಟಿ ಚಲೋ ಕಾರ್ಯಕ್ರಮನ ಆಗಸ್ಟ್ 6ನೇ ತಾರೀಕು ಸಿದ್ದರಾಮಯ್ಯನವರನ್ನ ಅಡ್ಡಗಟ್ಟಿ ಈ ಭೂಮಿ ಹಂಚುವ ವಿಷಯದಲ್ಲಿ ನಾವು ಅವ್ರನ್ನ ಕೇಳಲೇಬೇಕಂತ, ಕೇಳಲಿಕ್ಕೆ ಹೊರಡಲೇಬೇಕಂತ ನಾನು ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ.